ಅಥಣಿ ತಾಲೂಕಿನ ಝುಂಜರವಾಡ ಗ್ರಾಮದಲ್ಲಿ ಗ್ರಾಮದ ವಿಠೋಬಾ ಮಂದಿರದಿಂದ ಕೊಕಟನೂರ ರಸ್ತೆಯ ಲಕ್ಷ್ಮೀನಗರದ ದಾರಿಯಿಂದ ಝುಂಜರವಾಡ ಗ್ರಾಮದವರೆಗೆ ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆರು ಕಿಲೋಮೀಟರ್ ರಸ್ತೆ ಸುಧಾರಣೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಲಾಯಿತು. ಕ್ಷೇತ್ರದ ಶಾಸಕ ಲಕ್ಷ್ಮಣ್ ಸವದಿ ಇಂದು ಭೂಮಿ ಪೂಜೆಯನ್ನ ನೆರವೇರಿಸಿದರು. ಭೂಮಿ ಪೂಜೆಗೆ ಆಗಮಿಸಿದ್ದ ಶಾಸಕ ಲಕ್ಷ್ಮಣ್ ಸವದಿ ಅವರಿಗೆ ಗ್ರಾಮಸ್ಥರು, ಮುಖಂಡರು ಅದ್ದೂರಿ ಸ್ವಾಗತ ಕೋರಿದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಗಜಾನನ ಮಂಗಸೂಳಿ, ಸದಾಶಿವ ಬುಟಾಳಿ, ಸುರೇಶ ಮಾಯಣ್ಣವರ, ಕೆಪಿಸಿಸಿ ಸದಸ್ಯರಾದ ಶ್ಯಾಮು ಪೂಜಾರಿ, ಚಿದಾನಂದ ಮುಕಣಿ, ಶಾಂತಿನಾಥ ನಂದೀಶ್ವರ, ಕುಮಾರ ಗಲಗಲಿ, ಹೊಳೆಪ್ಪ ಪೂಜಾರಿ, ಝುಂಜರವಾಡ ಗ್ರಾಮದ ಮುಖಂಡರಾದ ತವನಪ್ಪ ನೇಮಗೌಡ, ಭೂಪಾಲ ಹಳಂಗಳಿ, ಬಾಬು ಪಾಟೀಲ, ಶಿಥಿಲಾ ಪಾಟೀಲ, ಮುತ್ತಣ್ಣ ಹಿಡಕಲ್, ಅಣ್ಣಾಸಾಬ ಯಂಡೊಳ್ಳಿ, ಮಹಂತೇಶ ಚಿಪ್ಪಾಡಿ, ಅಪ್ಪು ಹೊಸಲಕರ, ಸದಾಶಿವ ಜಗದಾಳ, ಮುತ್ತಣ್ಣ ಸಂಕೋನಟ್ಟಿ, ಅಣ್ಣಪ್ಪ ನೇಮಗೌಡ, ಶ್ರೀಕಾಂತ ಸಂಕೋನಟ್ಟಿ, ಭರತೇಶ ನೇಮಗೌಡ, ಜಯಪಾಲ ಪಾಟೀಲ, ಅಪ್ಪಾಸಾಬಾಬಾ ಪಾಟೀಲ, ಭೀಮಣ್ಣ ಮಹಿಷವಾಡಗಿ, ಕಾರ್ಯನಿರ್ವಾಹಕ ಇಂಜಿನಿಯರ್ ಎಸ್ಜಿ ಶ್ರೀನಾಥ್, ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಪ್ರವೀಣ ಹುಣಸಿಕಟ್ಟಿ, ಸಹಾಯಕ ಇಂಜಿನಿಯರ್ ಆದ ಭರತೇಶ ಮಹಿಷವಾಡಗಿ, ಶಿವಶಂಕರ ಕರಡಿ, ಮುರಗೇಶ ಬೊಮ್ಮನಾಳ ಉಪಸ್ಥಿತರಿದ್ದರು. ಝುಂಜರವಾಡ ಗ್ರಾಮದ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಗ್ರಾಮಸ್ಥರು ಕೂಡ ಉಪಸ್ಥಿತರಿದ್ದರು. ವರದಿ ರಂಜಾನ್ ಮುಜಾವರ್, ಎಬಿ ನ್ಯೂಸ್, ಅಥಣಿ.